Janamatha ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಮ್ಮೊಂದಿಗೆ ಸುದ್ದಿ ವಿಶ್ಲೇಷಕರಾದಂಥ ಪರಿಸರ ಚಂದ್ರು ಸರ್ ಇದ್ದಾರೆ. ಇವತ್ತು ಏನು ನಡೀತಾ ಇದೆ ಚರ್ಚೆ ಗ್ರಾಸವಾಗಿರುವಂಥ RSS ಇದ್ರ ಬಗ್ಗೆ ಅವರು ತಮ್ಮದೇ ಆದಂಥ ಒಂದು ವಿಶ್ಲೇಷಣೆಯನ್ನು ಕೊಡ್ತಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಅದೇ ಸರ್, ಇವಾಗ ಏನು RSS ಬಗ್ಗೆ ಭಾಳಷ್ಟು ಚರ್ಚೆಗಳು ನಡೀತಾ ಇದೆ. RSS Taliban ಅನ್ನೋ ರೀತಿಯಲ್ಲಿ ಇವತ್ತು ಪ್ರಶ್ನೆಗಳು ಎದ್ದೇಳ್ತಾ ಇದೆ. ನಿಮ್ಮ ಇದ್ರ ಬಗ್ಗೆ ಏನು ಸರ್, ಏನೇನು ಹೇಳಕ್ಕೆ ಇಷ್ಟಪಡ್ತೀರಿ ಇದ್ರ ವಿಚಾರದಲ್ಲಿ?
ಅದು ಇವತ್ತು ರಾಜ್ಯದಾದ್ಯಂತ ನಡೀತಾ ಇರ್ತಕ್ಕಂಥ ಪ್ರಮುಖ ಚರ್ಚೆ ಇವತ್ತು ಸರ್ಕಾರ ಮತ್ತು RSS ನಡುವೆ ಮತ್ತು RSSನ ಯಾರು ಬೆಂಬಲ ಕೊಡ್ತಾರೆ, ಬೆಂಬಲಿಗರ ನಡುವೆ ನಡೀತಾ ಇರ್ತಕ್ಕಂಥ ಒಂದು ಸಂಘರ್ಷ ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
RSS ಇತಿಹಾಸ ಗೊತ್ತಿಲ್ಲದೆ ಇರತಕ್ಕಂಥ ಜನರಿಗೆ RSSನ ಇತಿಹಾಸವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ನಿಜ.
RSSಗೆ ಯಾಕೆ ಈ ಒಂದು ಚರ್ಚೆ ಶುರುವಾಗಿದೆ ಅಂತಂದರೆ, ನನಗನ್ನಿಸ್ತಾ ಇರೋದು, ಮೊನ್ನೆ 100 ವರ್ಷದ ಆಚರಣೆಯನ್ನು RSS ಅವರು ಮಾಡಿದ್ರು.
ಹ್ಞೂ ಹ್ಞೂ ಹೌದು.
ಇಡೀ ದೇಶದಾದ್ಯಂತ ಪಥಸಂಚಲನ ಆಯಿತು.
ಹ್ಞೂ ಹ್ಞೂ
ಅಂದರೆ ಆ ಪಥಸಂಚಲನದ ಒಂದು ಸಂಘಟನೆ ನೋಡಿ ಅದರ ವಿರೋಧಿಗಳು ನಾಳೆ ಏನಾದರೂ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಸಂಘ ಪರಿವಾರದ ಪಕ್ಷಗಳು ಅಧಿಕಾರಕ್ಕೆ ಬರೋ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತಕ್ಕಂಥ ಒಂದು ಆತಂಕದಲ್ಲಿ ಈ ಒಂದು ಆರೋಪವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ನನಗನ್ನಿಸ್ತಾ ಇರ್ತಕ್ಕಂಥದ್ದು ಮತ್ತು ಹಲವಾರು ಜನಕ್ಕೆ ಅನಿಸ್ತಾ ಇರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಮತ್ತು RSS, ನೀವೊಂದು ಪ್ರಶ್ನೆ ಹೇಳಿದ್ರೆ ತಾಲಿಬಾನ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಕಾಯಿನ್ ಮಾಡಿಲ್ಲ ತಾಲಿಬಾನ ಅಂತ.
ಹ್ಞೂ ಹ್ಞೂ ಹ್ಞೂ
RSS ಇತಿಹಾಸ ತೆಗೆದುಕೊಂಡಾಗ ಸುಮಾರು 100 ವರ್ಷ ಆಗಿದೆ.
ಹ್ಞೂ ಹ್ಞೂ ಹ್ಞೂ
1925 ಸೆಪ್ಟೆಂಬರ್ 27 ವಿಜಯದಶಮಿ ದಿನ ಈ ಒಂದು RSS ಪ್ರಾರಂಭ ಆಗಿದೆ.
ಪ್ರಾರಂಭ ಆಯಿತು.
RSS sudden ಆಗಿ ಉದ್ಭವ ಮೂರ್ತಿ ಅಲ್ಲ, ಇದಕ್ಕೆ ಹಿನ್ನೆಲೆ ಇದೆ.
ಹ್ಞೂ ಹ್ಞೂ ಹ್ಞೂ
RSS ಶುರು ಮಾಡಿದವರು ಕಾಂಗ್ರೆಸ್ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, RSS ಶುರು ಮಾಡಿದವರು ಕಾಂಗ್ರೆಸ್ ಅವರೇ.
ಹ್ಞೂ ಓಹೋ, ಓಕೆ.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಹಿನ್ನೆಲೆ, ಇತಿಹಾಸದ ಹಿನ್ನೆಲೆ ತೆಗೆದುಕೊಂಡಾಗ ಹೆಗ್ಡೇವಾರ್
ಹಾಂ ಹಾಂ, ಹೆಗ್ಡೆವಾರ್ ಅವರು. ಹಾಂ ಹಾಂ.
ಅವರು RSSಗಿನ ಈ RSS ಶುರು ಆಗಿರೋ ಮುಂಚೆ ಅವರು ಕಾಂಗ್ರೆಸ್ಸಲ್ಲಿದ್ದವರು.
ಓಹೋ.
ಕಾಂಗ್ರೆಸ್ನ 2 ಆಲ್ ಇಂಡಿಯಾ ಅಧಿವೇಶನ ಪಾಲ್ಗೊಂಡಂಥವ್ರು, ಬಾಲಗಂಗಾಧರ್ ತಿಲಕರ ಜೊತೆ ಇದ್ದಂಥವ್ರು.
ಹ್ಞೂ ಹಾಂ ಹ್ಞೂ
ಕಲ್ಕಟ್ಟದಲ್ಲಿ ಅವರು ಓದ್ತಾ ಇದ್ದಾಗ
ಹ್ಞೂ
ಅಲ್ಲಿ ಖಿಲಾಫತ್ ಚಳವಳಿ ನಡೀತು ಹಿಂದೆ.
ಹ್ಞೂ ಹ್ಞೂ
ಅಲ್ಲಿ ಗಾಂಧೀಜಿ ಮತ್ತು ತಿಲಕರು ಇವ್ರ ಜೊತೆ ಸ್ವಲ್ಪ ಅಭಿಪ್ರಾಯ ಭೇದಗಳಾದಾಗ ಹಿಂದೂಗಳ ಬಗ್ಗೆ ಇರ್ತಕ್ಕಂಥ ಕಾಳಜಿ ಆಗಿನ ಕಾಲದ ಕಾಂಗ್ರೆಸ್ ಅವ್ರಿಗೆ ಕಡಿಮೆ ಆಯಿತು ಅಂತಕ್ಕಂಥ ನೊಂದ ಜೀವ ಹೆಗ್ಡೆ
ಹ್ಞೂ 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 ಹ್ಮ್ ಹ್ಮ್
ಅವರು, ಹೆಗ್ಡೆ ಅವರು, ಅವರ ಮನಸ್ಸಲ್ಲಿ 2007ರಲ್ಲಿ, ಅಂದರೆ 1907ನೇ ಇಸ್ವಿನಲ್ಲಿ ಆ ಒಂದು ಬೀಜ ಅವರಲ್ಲಿ, ಅವ್ರು ಕಾಂಗ್ರೆಸ್ಸಲ್ಲಿದ್ದಾಗಲೇ ಬಂತು, ನಮ್ಮ ಹಿಂದೂಗಳು ಯಾಕೆ ಸಂಘಟನೆ ಆಗ್ತಿಲ್ಲ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಆಗ ಅಲ್ಲಿಗೆ ಅವಾಗ ಸಡನ್ನಾಗಿ ಅವ್ರು RSS ಶುರು ಮಾಡಲಿಲ್ಲ.
ಹ್ಮ್
16, 17, 1916, 17, 24ರ ಕಾಂಗ್ರೆಸ್ ಅಧಿವೇಶನ ಸಹ ಪಾಲ್ಗೊಂಡಿದ್ರು ಅವರು.
ಹ್ಮ್ ಹ್ಮ್
24, 25ಕ್ಕೆ RSS ಪ್ರಾರಂಭ ಆಯಿತು. ಆವಾಗ ಈ ಕಾಂಗ್ರೆಸ್ಸಿಂದ ಹಿಂದೂ ಅಂದರೆ ಬಹುಸಂಖ್ಯಾತರ ಹಿತರಕ್ಷಣೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು 100 ವರ್ಷಗಳ ಹಿಂದೆಯೇ ಅವರು ದೂರದರ್ಶಿತ್ವದ ಕೊಡುಗೆಯಾಗಿ RSS ಅವತ್ತು ಪ್ರಾರಂಭ ಆಯಿತು.
ಹ್ಮ್ ಹ್ಮ್ ಹ್ಮ್
ಮೂಲತಃ ಪ್ರಾರಂಭ ಮಾಡಿದಂಥ ಅವರು ಸಹ RSS ಇಲ್ಲ, ಕಾಂಗ್ರೆಸ್ಸಲ್ಲೇ ಇದ್ದವರು ಅನ್ನೋದು ಕಾಂಗ್ರೆಸ್ಸರ ಮನಸ್ಸಿಗೆ ತಿಳ್ಕೊಂಡಿರ್ಬೇಕಾಗಿತ್ತು.
ಹ್ಮ್
ಕಾಂಗ್ರೆಸ್ಸಲ್ಲಿದ್ದು ಹಿಂದೂಗಳ ಮೇಲೆ ಆಗಿರ್ತಕ್ಕಂಥ ಒಂದು ದೌರ್ಜನ್ಯದ ಪ್ರತಿಭಟನೆಯ ರೂಪವಾಗಿ, ಅಂದರೆ ಈಗ ಕ್ರಿಶ್ಚಿಯನ್ಸಲ್ಲಿ ಪ್ರಾಟೆಸ್ಟೆಂಟ್ ಅಂತ ಕೇಳಿರ್ಬೇಕು ನೀವು.
ಹೌದು.
ಅದೇ ರೀತಿ ಈ ಒಂದು ಧರ್ಮ ಏನು ಹಿಂದೂ ಧರ್ಮ ಅಂತ ಹೇಳ್ತೀವಿ, ಸನಾತನ ಧರ್ಮ ಅಂತ ಹೇಳ್ತೀವಿ, ಕಾಂಗ್ರೆಸ್ನಲ್ಲಿ ಈ ಒಂದು ವಿಭಾಗವಾಗಿ ಅದು ಒಂದು ಶುರುವಾಯಿತು 100 ವರ್ಷಗಳ ಹಿಂದೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಸಂಸ್ಥೆ 100 ವರ್ಷ ಬದುಕಿದೆ ಅಂತಂದರೆ ಅದು ತುಂಬ ಬೇರು ಅಗಲವಾಗಿದೆ.
ಹ್ಮ್
ನಿಮ್ಮ ಮಾಹಿತಿಗೆ ಅವರು ಮೊದಲನೇ ಒಂದು ಬೈಠಕ್ ಕರೀತಾರೆ ಆ ವಿಜಯದಶಮಿ ದಿನ 27ನೇ ತಾರೀಕು 1925.
ಹ್ಮ್ ಹ್ಮ್
ಎಷ್ಟು ಜನ ಪಾಲ್ಗೊಂಡಿದ್ರು ಅಂದ್ರೆ 12 ಜನ.
ಹ್ಮ್ ಹ್ಮ್ ಕೇವಲ 12 ಜನ.
12 ಜನ.
ಓಹೋ ಹೋ.
ನಾಗ್ಪುರದ ಏನಿವತ್ತು RSS ಕೇಂದ್ರ ಕಚೇರಿ ಇದೆ, ಅವರ ಮನೆಯಲ್ಲಿ ಕಚೇರಿ ಏನಿರಲಿಲ್ಲ ಅವತ್ತು, ಅವರ ಮನೆಯಲ್ಲಿ ಒಂದು ಮೀಟಿಂಗ್ ಸೇರ್ತಾರೆ, ಇನ್ಫಾರ್ಮಲ್ ಮೀಟಿಂಗ್, 12 ಜನ.
ಹ್ಮ್ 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 ಹ್ಮ್
ಅದಾದಮೇಲೆ ಇವತ್ತು 74,000 ಶಾಖೆಗಳಿದೆ.
ಓಹೋ ಹೋ.
40 ದೇಶದಲ್ಲಿ ಶಾಖೆಗಳು ನಡೀತಾ ಇದೆ.
ಹ್ಮ್ ಹ್ಮ್
74,000 ಶಾಖೆಗಳು ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದು.
ಹ್ಮ್
ಇಡೀ ಜಗತ್ತಿನಲ್ಲಿ ಏಕೈಕ ಸಂಸ್ಥೆ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಓ.
ನಮ್ಮ ವೀಕ್ಷಕರ ಗಮನಕ್ಕೆ ನಾನು RSSಗೆ ಸೇರಿದವನಲ್ಲ, ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವನಲ್ಲ.
ಹ್ಮ್ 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 ಹ್ಮ್
ಈ ಒಂದು ವಿಚಾರದ ಚರ್ಚೆಗೆ ನಾನು ಅಧ್ಯಯನ ಮಾಡಿರ್ತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಏನು 100 ವರ್ಷದ ಇತಿಹಾಸ ಇದೆ, 12 ಜನದ ಶುರುವಾಗಿ ಇವತ್ತು 74,000 ಶಾಖೆಗಳಿದೆ.
ಹ್ಮ್ ಹ್ಮ್
ಆರ್ಡಿನರಿ ಅನ್ಕೋಬೇಡಿ, ಇದೊಂದು ರೀತಿಯ ಪ್ರಜಾಪ್ರಭುತ್ವದ ಸಿಸ್ಟಮಲ್ಲಿ 11 ಕ್ಯಾಟಗರಿ ಇದೆ ಅವರಲ್ಲಿ.
ಹ್ಮ್ ಹ್ಮ್
ಏನು ಕ್ಷೇತ್ರ, ಪ್ರಾಂತ, ಜಿಲ್ಲೆ, ಆ ರೀತಿಯ ವಿಭಾಗಗಳಾಗಿ ಮಂಡಲ ಏನಾರು ಹೇಳ್ತಾರಲ್ಲ ಆ ಥರ ಶಾಖೆ, ಆ ಒಂದು ಹಂತ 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 ಹಂತವಾಗಿ ಸರಸಂಚಾಲಕ ಅಂತ ಹೇಳ್ತಾರೆ.
ಹ್ಮ್ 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 ಟಾಪ್. ಹ್ಮ್ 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 ಹ್ಮ್
ಸರಸಂಘ ಸಂಚಾಲಕ ಮೊದಲನೇವರು ನೀವು ಹೇಳಿದಾಗ ಹೆಗ್ಡೆಯವರು, ನಂತರ ಗೋಳ್ವಾರ್ಕರ್ ಅಂತ ಗುರೂಜಿ ಅಂತ ಕರೀತಾರೆ.
ಹ್ಮ್ ಹ್ಮ್
ಅದೆಂಗೆ ಅವರು ಗೋಳ್ವಾರ್ಕರ್ನ ಯಾಕೆ ಸೇರಿಸ್ಕೊಂತು ಅಂತಂದರೆ, ಇವರು ಹೆಗ್ಡೆಜಿಯವರು ಅಲ್ಲಿ ಹೋದಾಗ ಬನಾರಸ್ ಯೂನಿವರ್ಸಿಟಿಲಿ ಅವರು MSc ಓದ್ತಾ ಇರ್ತಾರೆ, ಮಾಧವರಾವ್ ಗೋಳ್ವಲ್ಕರ್.
ಹ್ಮ್ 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 ಹ್ಮ್
ಅವರಿಗೆ ಇದರ ಒಂದು ಪ್ರೇರಣೆಯಾಗಿ ಅವರು RSS ಅಲ್ಲಿ ಸೇರ್ಕೋತಾರೆ.
ಹ್ಞೂ ಹಾಂ ಹಾಂ
1940ನೇ ಇಸ್ವಿನಲ್ಲಿ ಇವರು ಯಾರು ಪ್ರಾರಂಭ ಮಾಡಿರ್ತಾರಲ್ಲ ಅವರು ಅನಾರೋಗ್ಯದಿಂದ ತೀರ್ಕೋತಾರೆ. ಆಗ ಆ ಸ್ಥಾನವನ್ನು ಯಾರು ತುಂಬಬೇಕು ಅಂತ ಬಂದಾಗ ಗುರೂಜಿಯವರು ಬರ್ತಾರೆ.
ಹ್ಞೂ
ಗುರೂಜಿಯವರು ಬಂದಮೇಲೆ ಇನ್ನೂ ವ್ಯಾಪಕವಾಗಿ RSS ಬೆಳೀತಾ ಹೋಗುತ್ತೆ.
ಹ್ಞೂ
ಈಗ ನಾವು 6 ಜನ, ಇವಾಗ ಆರನೇವರು, ಈಗ ಮೋಹನ್ ಭಾಗವತ್ ಅವರು 6ನೇ ಸರಸಂಚಾಲಕರಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವರು ಸ್ವಲ್ಪ ಮಾಡ್ರನೈಸ್, ಯಾಕೆಂದರೆ ಈಗಿನ ಕಾಲಘಟ್ಟಕ್ಕೆ ತಕ್ಕ ಲಿಬರಲ್ ಹಿಂದೂಯಿಸಮ್ ಅಂತ ಹೇಳ್ಬೋದು.
ಹ್ಞೂ ಲಿಬ್ರಲ್ ಆಗಿದ್ದಾರೆ. ಹ್ಞೂ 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 ಹ್ಞೂ
ಚಡ್ಡಿ ಹೋಗಿ ಪ್ಯಾಂಟನ್ನು ಮಾಡಿರ್ತಕ್ಕಂಥ ಬದಲಾವಣೆಗಳು ಮಾಡ್ತಾ ಇದ್ದಾರೆ.
ಹ್ಞೂ
ಮತ್ತು RSS ನೀವು ಅಂದ್ಕೊಂಡಾಗ ಬರೀ ಶಾಖೆ ನಡೆಸ್ತಾರೆ ಅಂತ ಅಂದ್ಕೊಳಕ್ಕೆ ಹೋಗ್ಬಾರ್ದು.
ಹ್ಞೂ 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 ಹ್ಞೂ
RSSನ ಮೂಲ ಉದ್ದೇಶ ಹಿಂದುತ್ವದಲ್ಲಿ ಭಾತೃತ್ವ, ಸಮಾನತೆ ತರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ದೇಶದಲ್ಲಿ ನೋಡಿ RSS ಅನ್ನು 3 ಸತಿ ಬ್ಯಾನ್ ಮಾಡ್ತಾರೆ ಈ ದೇಶ.
ಓಕೆ, ಬ್ಯಾನ್ ಆಗಿದೆ ಆಗ.
ಬ್ಯಾನ್ ಆಗಿದೆ, 3 ಸತಿ ಆಗಿದೆ.
ಹಾಂ ಹಾಂ
ಅದು ಮಾಡಿರೋರು ಬೇರೆಯವ್ರು ಯಾರೆಲ್ಲ, ಕಾಂಗ್ರೆಸ್ ಅವರೇ ಮಾಡಿರೋದು.
ಹ್ಞೂ ಹ್ಞೂ
ಮೊದಲನೇದಾಗಿ ಗಾಂಧೀಜಿ ಹತ್ಯೆ ಆಗುತ್ತೆ.
ಹ್ಞೂ
ಗಾಂಧೀಜಿ ಹತ್ಯೆ ಆಗ 1948ನೇ ಇಸ್ವಿಲಿ RSS ban ಆಗುತ್ತೆ.
ಹ್ಞೂ
ತಿರ್ಗಾ ಒಂದೇ ವರ್ಷಕ್ಕೆ ರಿಓಪನ್ ಆಗುತ್ತೆ.
ರಿವೋಕ್.
ಅದೇ ನೆಹರು ಅವರೇ ಮಾಡ್ತಾರೆ. ನೆಹರು ಅವರು ಅತಿ ಅದ್ಭುತವಾಗಿರ್ತಕ್ಕಂಥ ಸಂಘಟನೆ ಅಂತ ಸರ್ಟಿಫೈ ಮಾಡಿರ್ತಕ್ಕಂಥದ್ದು ಅದಾಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದಾದಮೇಲೆ 1977 ಇರಬೇಕು, ಎಮರ್ಜೆನ್ಸಿ ಸಮಯದಲ್ಲಿ ಇಂದಿರಾ ಗಾಂಧಿ ಬ್ಯಾನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ತಿರ್ಗಾ ಆಗುತ್ತೆ. 1992 ಬಾಬ್ರಿ ಮಸ್ಜಿದಿ ಏನು ಡೂಮ್ ಇದಾಗುತ್ತಲ್ಲ, ಅವಾಗ RSS ಕಾರಣ ಅಂದ್ಬಿಟ್ಟು RSSನ ಬ್ಯಾನ್ ಮಾಡ್ತಾರೆ.
ಹ್ಞೂ ಹ್ಞೂ
ತಿರ್ಗಾ ಯುವಕ ಆಗುತ್ತೆ.
ತಿರ್ಗಾ ರಿವೋಕ್ ಆಗುತ್ತೆ. ಸೊ ಬ್ಯಾನ್ ಮಾಡಿರೋದೆಲ್ಲ ಕಾಂಗ್ರೆಸ್, ರಿವೋಕ್ ಮಾಡಿರೋದು ಕಾಂಗ್ರೆಸ್.
3 ಮಾಡಿದ್ದಾರೆ. ಮತ್ತು RSS ಬಗ್ಗೆ ಅವ್ರಿಗೇನಾಗಿದೆ, ಈಗ 3 ಸತಿ ಬ್ಯಾನ್ ಆಗಿದೆ.
ಹ್ಞೂ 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 ಹ್ಞೂ
ಈಗ ಬ್ಯಾನ್ ಮಾಡ್ತೀನಿ ಅಂತ ಯಾರೋ ಹೇಳ್ತಾರೆ ಮಹಾನುಭಾವರು, ಅದು ಅಷ್ಟು ಸುಲಭವಾಗಿ ಬ್ಯಾನ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಇದು ಯಾವುದೇ ರೀತಿಯ ತಾಲಿಬಾನ್ಗೂ RSSಗೂ ವ್ಯತ್ಯಾಸ ತಿಳ್ಕೊಬೇಕು ಫಸ್ಟು.
ಹ್ಞೂ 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 ಹ್ಞೂ
RSSಗೆ ಸೇರಿದಂಥ ಯಾವುದೇ ಒಬ್ಬ ಯುವಕ ರಾಷ್ಟ್ರ ವಿರೋಧಿ ಆಗಿಲ್ಲ, ಬಾಂಬ್ ಹಾಕಿಲ್ಲ, ದೇಶದ ವಿರುದ್ಧವಾದಂಥ ಕೆಲಸಗಳನ್ನು ಮಾಡಿಲ್ಲ.
ಹ್ಞೂ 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 ಕೆಲಸ ಮಾಡಿಲ್ಲ ಮಾಡಿಲ್ಲ, ಹೌದು.
ನೀವು RSS ಶಾಖೆಗೆ ಯಾರು ಬೇಕಾದ್ರೂ ಹೋಗ್ಬೋದು, ಅವ್ರು ಮಾತಾಡೋದು ಓಪನ್ ಆಗಿರುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಏನು ಹೇಳ್ಕೊಡ್ತಾರೆ ಶಾಖೆ ಅಂತಂದರೆ, ಮೊದಲನೇದಾಗಿ ಏನೋ ಭಾರತ ರಾಷ್ಟ್ರೀಯ ಚಿಂತನೆ ಫಸ್ಟು.
ದೇಶ ಮುದ್ದು. ಹ್ಞೂ ರಾಷ್ಟ್ರ. ಹ್ಞೂ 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 ಹ್ಞೂ
ರಾಷ್ಟ್ರೀಯ ಚಿಂತನೆ ನಂತರ ನನಗೆ ಮೊನ್ನೆ ಒಂದು ಪತ್ರಿಕೆಯಲ್ಲಿ ಓದ್ತಾ ಇದ್ದೀನಿ, ಏನು ಲಾಠಿ ಇಟ್ಕೊಂಡು ಅವರು ಭಯೋತ್ಪಾದಕರ ಥರ ಓಡಾಡ್ತಿದ್ದಾರೆ ಅಂತ.
ಹ್ಞೂ
ಫಸ್ಟು ಸ್ವಯಂ ರಕ್ಷಣೆಯನ್ನು ಹೇಳ್ಕೊಡ್ತಾರೆ.
ಲಾಠಿಯಿಂದ.
ಲಾಠಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕು, ನಮ್ಮ ಧರ್ಮವನ್ನು ರಕ್ಷಣೆ ಮಾಡ್ಕೋಬೇಕು, ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡ್ಕೋಬೇಕು, ದೇಶವನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ದೈಹಿಕವಾಗಿ ಸ್ಟ್ರಾಂಗ್ ಆಗಿದ್ದ ಮನಸ್ಸು ಸರಿಯಾಗಿರುತ್ತೆ ಅಂತಕ್ಕಂಥದ್ದು RSSನ ಮೂಲ ಸಿದ್ಧಾಂತ.
ಸಿದ್ಧಾಂತ.
ಮತ್ತು ಅವ್ರ ಶಾಖೆಯಲ್ಲಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹಾಡು ಒಂದು ಪ್ರಾರ್ಥನೆ ಗೀತೆ ಬರುತ್ತೆ.
ಹ್ಞೂ ಹ್ಞೂ
ಅದು ಹೆಚ್ಚು ವೈರಲ್ ಆಗಿದೆ ಇತ್ತೀಚೆಗೆ. ಸನ್ಮಾನ್ಯ DK Shivakumar ಅವರು ವಿಧಾನಸೌಧದಲ್ಲಿ ಹೇಳಿ ತುಂಬ ತೊಂದರೆಗೂ ಅವರು ಸಿಗಾಕೊಂಡ್ರು.
ಹೇಳಿದ್ಮೇಲೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಧ್ಯಕ್ಷ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಮಹಾಮಂಗಲೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಜಯ ಹಿಂದೂ ಭೂಮಿ ಸುಗಂ ವರ್ಧಿತೋ.
ಮತ್ತೆ ಇದು ಒಂದು ರೀತಿಯ ರಾಷ್ಟ್ರೀಯ ಸಂಕೇತ ಅನ್ನೋ ಮೆಸೇಜನ್ನು ಕೊಟ್ಟಿದ್ದಾರೆ.
ಕೊಟ್ಟರು ಅದ್ರ ಮೂಲಕ.
ಯಾಕೆಂದ್ರೆ ಅವರಲ್ಲೆಲ್ಲ ಒಂದು ಅವರು RSS ಹೋಗಿದ್ದವರೇ.
ಹೌದು.
ನನಗೆ ಗೊತ್ತಿರಂಗೆ ಹಿಂದೆ ಅವರು ಯಂಗ್ ಏಜಲ್ಲಿ ಸಾತ್ನೂರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಇವತ್ತು ಯಾರ್ಯಾರು ಏನು ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ ಅವರೆಲ್ಲ RSS ಮೂಲನೇ.
ಹ್ಮ್ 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 ಹೌದು, ಅವರು ಕಾಂಗ್ರೆಸ್ನ ಇನ್ನೊಬ್ರು ತೆಲಂಗಾಣ ಮುಖ್ಯಮಂತ್ರಿ ಕೂಡ RSS ಅಲ್ಲಿ ಇದ್ದವರು, ರೇವಂತ್ ರೆಡ್ಡಿ ಅವರು.
PGR Scindia ಅಂತ ನೀವು ಕೇಳಿರ್ಬೋದು, ಹಳೆಯ ಸಚಿವರು.
ಹಾಂ ಹಾಂ ಹೌದು.
ಅವರು RSS ABVP national leader ಆಗಿದ್ದಂಥವ್ರು.
ಓಹೋ.
ಹಾಗೆ ಹಲವಾರು ಜನ RSS ಒಂದು ರೀತಿಯ ತರಬೇತಿ ಕೇಂದ್ರ ಇದ್ದಂಗೆ.
ಹ್ಮ್ ಶಿಸ್ತನ್ನು ಕಲಿಸುವಂತ ಒಂದು ಜಾಗ. ಹ್ಮ್ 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 ಹ್ಮ್
ಕಲ್ತ್ಕೊಂಡು ಆಮೇಲೆ ಅಶಿಸ್ತಾಗ್ಬಿಡ್ತಾರೆ, ಅದು ಬೇರೆ ವಿಚಾರ. ಅಂದರೆ RSSನಲ್ಲಿ ತಪ್ಪು ನೋಡ್ಕಕ್ಕೆ ಹೋಗಬಾರ್ದು.
ಹ್ಮ್ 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 ಹ್ಮ್
RSS ಅಲ್ಲಿ ನೀತಿ ನಿಯಮಗಳಿರುತ್ತೆ. ಆ ಒಂದು ಮಾತೃಭೂಮಿಯನ್ನು, ಭೂಮಿ ತಾಯಿ ಭೂಮಿಯನ್ನು ತಾಯಿ ಸಮಾನವಾಗಿ ನೋಡ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ತಾಲಿಬಾನಲ್ಲಿ ಅದು ಯಾವುದು ಹೇಳ್ಕೊಡಲ್ಲ. ತಾಲಿಬಾನಲ್ಲಿ ಹೇಳ್ಕೊಡ್ತಾರೆ ಜಿಹಾದಿ ಅಂತ ಹೇಳ್ಕೊಡ್ತಾರೆ, ಧರ್ಮ ರಕ್ಷಣೆ ಅಂತ ಬೇರೆಯವ್ರು ಸಾಯಿಸುವಂತ ಯಾವ ಧರ್ಮನೂ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೊದಲನೇದಾಗಿ ತಿಳ್ಕೋಬೇಕು, RSS ನಿಜವಾದ ನೈತಿಕವಾಗಿರ್ತಕ್ಕಂಥ ರಾಷ್ಟ್ರಧರ್ಮವನ್ನು ಪರಿಪಾಲನೆ ಮಾಡ್ತಕ್ಕಂಥ ಹಲವಾರು, ಯಾಕೆಂದ್ರೆ ನಾನು ರಾಜಕಾರಣಿಗಳ ಹೆಸರು ಹೇಳ್ತಿಲ್ಲ, ಸ್ವಯಂ ಸೇವಕರು ತಮ್ಮ ತನು ಮನ ಧನ, ಎಷ್ಟೋ ಜನ ಮದುವೆನೇ ಆಗಿಲ್ಲ, ಪೂರ್ಣಾವಧಿ ಪ್ರಚಾರಕರಾಗಿ ದೇಶ ಸೇವೆಗೆ ಮೀಸಲಾಗಿದ್ದಾರೆ, ಅವರ ಹೆಸರೇ ಬರಲ್ಲ ಎಲ್ಲೋ.
ಹ್ಮ್ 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 ಹ್ಮ್
ಆದರೆ ಆ ಒಂದು RSS ಹಳೆಯ ಕಲ್ಚರ್, ಇವತ್ತಿನ RSS ಸ್ವಲ್ಪ ಅಡಲ್ಟ್ರೇಷನ್ ಆಗಿದೆ.
ಹ್ಮ್
ಯಾಕೆಂದರೆ ಸಡನ್ನಾಗಿ ಉದ್ಭವ ಮೂರ್ತಿಗಳಾಗಿ ನಾನು ದೊಡ್ಡ ಲೀಡ್ರು ಅಂತ ಹೇಳ್ಕೊಂಡ್ಬಿಡ್ತಾರೆ.
ಹ್ಮ್
ನಾನು ಈ ಮೂಲಕ ನಮ್ಮ ನಾಯಕರಿಗೆ ಮನವಿ ಮಾಡೋದು ಅಂತಂದರೆ, ಯಾವುದೇ ಒಂದು ಈಗ ಒಬ್ಬ ಇಂಜಿನಿಯರ್ ಆಗಬೇಕು ಅಂತಂದರೆ 5 ವರ್ಷ ಓದಬೇಕಾಗುತ್ತೆ, ಒಂದು 5 ವರ್ಷ.
ಹ್ಮ್ ಹ್ಮ್ ಹೌದು.
ಡಾಕ್ಟರ್ ಆಗಬೇಕು ಅಂದರೆ 8-10 ವರ್ಷ ಆಗುತ್ತೆ.
8-10 ವರ್ಷ ಆಗುತ್ತೆ.
ಒಬ್ಬ ರಾಜಕಾರಣಿ ಆಗಬೇಕು ಅಂತಂದರೆ RSS ಅಲ್ಲಿ ಮಿನಿಮಮ್ 10 ವರ್ಷ ಕೆಲಸ ಮಾಡಿ ನಂತರ ಅವನು ಸಾರ್ವಜನಿಕ ಜೀವನಕ್ಕೆ ಬಂದರೆ ಅವನಲ್ಲಿ ಭ್ರಷ್ಟಾಚಾರ ಆಗೋದಿಲ್ಲ ಅಂತ ನಾನು ಹೇಳಲ್ಲ.
ಹ್ಮ್ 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 ಹ್ಮ್
100 ರೂಪಾಯಿ ತಗೊಳ್ಳೋನು 20 ರೂಪಾಯಿ ತಗೋತಾನೆ,
ಹ್ಮ್
ಅದು ಸಿಸ್ಟಮ್ ಹಂಗಿದೆ.
ಹ್ಮ್
ಆದ್ದರಿಂದ RSSನ ಬಗ್ಗೆ ತಾಲಿಬಾನ್ ಅಂತಕ್ಕಂಥ ಮಾತುಗಳು ಏನು ಕೇಳಿಬಂತು, ಬ್ಯಾನ್ ಮಾಡ್ತೀನಿ ಅಥವಾ ನಾನು ಹೇಳಿದ್ದು, ಮತ್ತು ಸಾರ್ವಜನಿಕ ಆಟದ ಮೈದಾನದಲ್ಲಿ ಮಾತು ಮಾಡಬಾರ್ದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಸರ್ಕಾರಿ ಮೈದಾನಗಳಲ್ಲಿ, ಶಾಲೆ.
ಯಾಕೆ ಮಾಡಬಾರ್ದು ಅನ್ನೋ ಪ್ರಶ್ನೆ.
ಹ್ಮ್
ಯಾಕೆ ಅಂತಂದರೆ ಅವರೇನು ನಿಮಗೆ ಬಾಂಬ್ ಮಾಡೋದು ಹೇಳ್ಕೊಡ್ತಾ ಇಲ್ಲ, ಮತ್ತು ದೇಶದ್ರೋಹ ಹೇಳ್ಕೊಡ್ತಾ ಇಲ್ಲ, ಕಮ್ಯುನಲ್ ವೈಲೆನ್ಸ್ ಹೇಳ್ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ಕೊಡ್ತಿರೋದು ಭಾರತ ಮಾತೆ ಪೂಜೆ ಮಾಡಿ ದೇಶ ಒಂದಾಗಬೇಕು, ನಾವೆಲ್ಲ ಸನಾತನ ಧರ್ಮ ಅಂತಂದರೆ ಎಲ್ಲರೂ ಒಂದಾಗಬೇಕು, ದೇಶದ ಅಭಿವೃದ್ಧಿ ಚಿಂತನೆ, ರಾಷ್ಟ್ರ ಚಿಂತನೆ ಮೇನ್ ಅವ್ರಿಗೆ.
ಹ್ಮ್ ಹ್ಮ್ ಒಂದಾಗಿ ಹ್ಮ್ ರಾಷ್ಟ್ರ ಚಿಂತನೆ.
ರಾಜ್ಯ ಚಿಂತನೆಗಿನ ಹೆಚ್ಚು ರಾಷ್ಟ್ರ.
ಸೊ ಇವಾಗ ಇಲ್ಲಿ ಯಾವ ಧರ್ಮದವ್ರು ಬೇಕಾದ್ರೂ ಬಂದು ಇಲ್ಲಿ ಭಾಗವಹಿಸ್ಬೋದಾ ಸರ್ ಇದ್ರೊಳಗೆ?
ಇದು ಓಪನ್ ಫೀಲ್ಡ್
ಓಪನ್. ನಾನು ಭಾರತೀಯ ಅಂತ ಹೇಳ್ಕೊಳ್ಳೋ ಪ್ರತಿಯೊಬ್ಬನೂ ಬರ್ಬೋದು ಅಲ್ಲಿ.
ಸರ್. ಎಷ್ಟೋ ಜನ ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಅವರೆಲ್ಲ ಬಂದು ಅಟೆಂಡ್.
ಹೌದಾ?
ಇನ್ನೊಂದು ವಿಶೇಷ ಏನಂತಂದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ ಬರೀ ಒಂದು ಸಂಘ ಅಷ್ಟೇ, ಆದರೆ ಹಲವಾರು ಬ್ರಾಂಚಸ್ಗಳಿವೆ.
ಹ್ಮ್ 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 ಹ್ಮ್
ನಿಮಗೆ ಉದಾಹರಣೆ ಹೇಳಕ್ಕೆ ಬರ್ತೀನಿ. ಇವಾಗ ನಮಗೆಲ್ಲ ಗೊತ್ತಿರೋದು, ಇವಾಗ ಆರೋಪ ಮಾಡ್ತಿರೋದು RSS BJP ಒಂದೇ ಮುಖವಾಡ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ತಪ್ಪೇನಿಲ್ವಲ್ಲ?
ಅದೇ ರೀತಿ RSS Bharat Mazdoor Sangh ಇದೆ, ಭಾರತ್ ಕಿಸಾನ್ ಸಂಘ ಇದೆ, ಭಾರತ್ ಮುಸ್ಲಿಂ ಮಂಚ್ ಇದೆ, ಮುಸ್ಲಿಮರದೇ ಒಂದು ವಿಂಗ್ ಇದೆ.
ಹ್ಮ್ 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 ಹ್ಮ್
ಹಾಗೆ ರಾಷ್ಟ್ರ ಸೇವಿಕಾ ಅಂತಿದೆ, ಮಹಿಳೆಯರಿಗೋಸ್ಕರ ಒಂದು ವಿಂಗ್ ಇದೆ.
ಹ್ಮ್ ಹ್ಮ್
ಆಮೇಲೆ ರಾಷ್ಟ್ರೋತ್ಥಾನ ಪಬ್ಲಿಕೇಶನ್ಸ್ ಇದೆ, ಶಾಲೆಗಳಿದೆ, ಆಸ್ಪತ್ರೆಗಳಿದೆ.
ಹ್ಮ್ ಹ್ಮ್. ಆಸ್ಪತ್ರೆ. ಹ್ಮ್ ಹ್ಮ್
ಮತ್ತು ಇವರು ಏನು ಆರೋಪ ಮಾಡೋಕ್ಕಿಂತ ಮುಂಚೆ ನೀವೇನಪ್ಪ ಮಾಡಿದ್ದೀರಾ ಅಂತ.
ಹ್ಮ್ ಹ್ಮ್
ವಯನಾಡಲ್ಲಿ ರಾಷ್ಟ್ರದ ದೊಡ್ಡ ನಾಯಕ ಎಲೆಕ್ಟ್ ಆಗ್ತಾರೆ, ಅಲ್ಲಿ ಭೂಕಂಪ ಅದು ಏನಾಗುತ್ತೆ, ಫ್ಲಡ್ಡಿಂಗ್ ಆದಾಗ ಮೊದಲನೇದಾಗಿ ಸೇವೆಗೆ ಹೋದಂಥವ್ರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಹ್ಮ್ ಹ್ಮ್. ಫ್ಲಡ್ಡಿಂಗ್ ಆಗತ್ತೆ. ಹ್ಮ್. RSS ಮೊದಲು ರೀಚ್ ಆಗಿದ್ದು.
ಎಲ್ಲ ಕಡೆ ಅವ್ರು ಹೋಗ್ತಾರೆ.
ಹ್ಮ್
ಅವರು ಜಾತಿ ಧರ್ಮ ಆ ಥರ ಸಮಸ್ಯೆ ಬಂದಾಗ ಅವ್ರು ನೋಡೋದಿಲ್ಲ, ಜನರಿಗೆ ಹೆಲ್ಪ್ ಆಗಬೇಕು ಅನ್ನೋ ಉದ್ದೇಶದಿಂದ ಅವ್ರಿಗೆ ಎಲ್ಲ ಕಡೆಯಿಂದಲೂ ಸಹಾಯ ಮಾಡುವಂಥ ಹಲವಾರು ದೊಡ್ಡ ದೊಡ್ಡ ಕೈಗಳು ಅವ್ರು ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅವರ ಕ್ಲಾರಿಟಿ ಇದೆ, ಏನು ಮಾಡಬೇಕು ಅನ್ನೋದು ಉದ್ದೇಶ ಸ್ಪಷ್ಟವಾಗಿದ್ದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವರಿಗೆ ಏನಾದ್ರು ನಾವು ಸಹಾಯ ಮಾಡಿದ್ರೆ ಕರೆಕ್ಟಾಗಿ ಕೆಲಸ ಆಗುತ್ತೆ ಅನ್ನೋದೊಂದು ಭರವಸೆ ಕಾಂಗ್ರೆಸ್ ಅವರಲ್ಲೂ ಇದೆ, BJP ಅವರಲ್ಲೂ ಇದೆ, ಎಲ್ಲರಲ್ಲೂ ಇದೆ.
ಹ್ಮ್ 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 ಹ್ಮ್.
ಯಾಕೆಂದರೆ ಅವ್ರು ಹೇಳ್ಕೊಳಕ್ಕಾಗಲ್ಲ ಕೆಲವರು, ಯಾಕೆಂದರೆ ಅವ್ರ ಪಕ್ಷದ ಕಟ್ಟಾಳು ಅಂತ ಅಥವಾ ಅಧಿಕಾರ ಹೋಗುತ್ತೆ ಅಂತ ಭಯದಿಂದನೋ ಆ ಥರ ಕೆಲವು ಕಡೆ RSSನ ಸಿಸ್ಟಮು ಇವತ್ತು ಬೇಕಾಗಿದೆ.
ಹೌದು. ಹ್ಮ್. RSSನ ಬೈಯೋದ್ರಿಂದ ಅವ್ರಿಗೆ ಪಾರ್ಟಿನಲ್ಲಿ ಒಳ್ಳೆ ಉನ್ನತವಾದಂಥ ಸ್ಥಾನನೂ ಸಿಗತ್ತೆ ಅನ್ನೋದು ಒಂದು ಮಾತಿದೆ ಸರ್. ಅದಕ್ಕೋಸ್ಕರ ಬೈತಾರೆ ಅಂತ.
ಅಲ್ಲ, ಇದು ಏನಾಗಿದೆ, ಈ ಒಂದು ಬೈಗುಳ ಕೆಲವು ಮಹಾನುಭಾವರು ಮಾಡಿದಲ್ಲ, ಅದು ಸರ್ವೈವಲ್ಗೆ ಅನಿಸ್ತಾ ಇದೆ.
ಹಾಂ. ಹ್ಮ್. ಹಾಂ ಹಾಂ ಹಾಂ.
ಮುಂದಿನ ಡಿಸೆಂಬರಲ್ಲಿ ಏನು ಕ್ರಾಂತಿ ಅಂತಿದೆಯಲ್ಲ, ಆ ಕ್ರಾಂತಿಯಲ್ಲಿ ನನ್ನ ಹೆಸರು ಓಡಲಿ ಅಂತಕ್ಕಂಥ ಕೆಲವು ಲೆಕ್ಕಾಚಾರದಲ್ಲಿ ಈ ಕನಕಪುರ ಬಂಡೆ ಬಿಟ್ಟು ಈ ಗುಲ್ಬರ್ಗ ಬಂಡೆ ಬರ್ಬೋದಾ, ಆ ರೀತಿಯ ಲೆಕ್ಕಾಚಾರದಲ್ಲೂ ಸಹ ಇದು ನಡೀತಾ ಇದೆ.
ಹ್ಮ್ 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 ಹ್ಮ್
ಬಟ್ ಇದೇನಾಗುತ್ತೆ ಅಂತಂದರೆ, ಇದು ಯಾರು ಹೇಳಿದ್ರಲ್ಲ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
RSS ಅನ್ನು ಬೈದಿರ್ತಕ್ಕಂಥವ್ರು, ತಾಲಿಬಾನ್ ಅಂದಿರ್ತಕ್ಕಂಥವ್ರಿಗೆ ಸಮಸ್ತ ಸನಾತನ ಧರ್ಮ, ಹಿಂದೂ ಧರ್ಮದ ಪರವಾಗಿ ಅವ್ರಿಗೆ ಧನ್ಯವಾದ ಸಲ್ಲಿಸ್ತೀನಿ.
ಹ್ಮ್
ಯಾಕೆ ಅಂತಂದರೆ ಹಿಂದೂಗಳು ತುಂಬ ಜಾಗೃತರಾಗಿದ್ದಾರೆ.
ಹ್ಮ್ ಹ್ಮ್.
ನೀವು ಈ ಥರ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾಗಲೂ ಸಹ ನೀವು ಕೊಡ್ತಾ ಇರ್ಬೇಕು.
ಕೊಟ್ಟಷ್ಟು ಹಿಂದೂಗಳು ಒಗ್ಗಟ್ಟಾಗ್ತಾ ಇರ್ತಾರೆ.
ನಿಮ್ಮಂಥವ್ರಿಗೆ ನಾವು ಪೂಜೆ ಮಾಡಬೇಕು, ಫೋಟೋ ಇಟ್ಕೋಬೇಕು.
ಹ್ಮ್
RSSನ ಎಲ್ಲ ಕಾರ್ಯಕರ್ತರು ದಯವಿಟ್ಟು ಅವ್ರ ಫೋಟೋ ಇಟ್ಕೊಳ್ಳಿ. ಬೆಳಿಗ್ಗೆ ಎದ್ದ ತಕ್ಷಣ ನೀವೆಲ್ಲ ಜಾಗೃತರಾಗ್ತೀರ, ಬೇರೆ ಒಡಕು ಮನಸ್ಸಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹಿಂದೂಗಳೆಲ್ಲ ಒಂದಾಗಲ್ಲ ಅಂತಕ್ಕಂಥ ಮಾತುಗಳನ್ನು ಸುಳ್ಳು ಮಾಡೋದಕ್ಕೆ ಇಂಥ ನಾಯಕರು ಈ ರಾಷ್ಟ್ರಕ್ಕೆ ಅಗತ್ಯ ಇದೆ.
ಹ್ಮ್ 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 ಹ್ಮ್
ಆದ್ದರಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಲವಾರು ಮಜಲುಗಳು ನಿಮ್ಗೆ ಹೇಳಿದ್ನಲ್ಲ, ಎಲ್ಲ ರೀತಿಯಲ್ಲೂ ಕೆಲಸಗಳು ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ವ್ಯಾಪಾರೀಕರಣವಿಲ್ಲದ ಸೇವೆ.
ಹ್ಮ್, ನಿಜ ಸರ್, ನಿಜ.
ಯಾಕಂದರೆ ಇವತ್ತು ಎಲ್ಲ ಕಡೆ ನಾವು ನೋಡ್ತೇವೆ ವ್ಯಾಪಾರೀಕರಣ.
ಹ್ಮ್
ಪಾಪ ಇವತ್ತಿನ ರಾಜಕೀಯದಲ್ಲಿರ್ತಕ್ಕಂಥ ಹಲವಾರು ಜನ, ಉದಾಹರಣೆ ನರೇಂದ್ರ ಮೋದಿಯವರು ಸಹ ಪ್ರಚಾರಕರಾಗಿದ್ದಂಥವ್ರು, ಒಂದು ಬ್ಯಾಗ್ ಹಾಕ್ಕೊಂಡು ನಾನೇ ನೋಡಿದ್ದೀನಿ ಪ್ರಚಾರ ಮಾಡ್ತಿದ್ದಂಥವ್ರು.
ಹ್ಮ್ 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 ಹ್ಮ್
ಅಂಥ ವ್ಯಕ್ತಿ ಇವತ್ತು ರಾಷ್ಟ್ರಕ್ಕೆ ಎಂಥ ದೊಡ್ಡ ಕೊಡುಗೆ, ಆ ಥರ ತುಂಬ ಜನ ಇದ್ದಾರೆ.
ಹ್ಮ್ ಹ್ಮ್
ಆ ಥರ ವ್ಯಕ್ತಿಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಏನು ವ್ಯಕ್ತಿಗಳು ಮತ್ತು ಚಾರಿತ್ರ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು.
ಹ್ಮ್.
ಈ ದೇಶದಲ್ಲಿ ಏನಾರೋ ಒಂದು ಆರ್ಗನೈಸೇಷನ್ ಏನಾಗುತ್ತೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಹೌದು.
ಅಲ್ಲಿ ತಾಲಿಬಾನ್ಗಳು ಸೃಷ್ಟಿಯಾಗಲ್ಲ, ಜಿಹಾದಿಗಳ ಸೃಷ್ಟಿಯಾಗಲ್ಲ.
ಹ್ಮ್ ಹ್ಮ್
ಸೃಷ್ಟಿಯಾಗಲು ಭಾರತ ಮಾತೆಯ ಸತ್ಪುತ್ರರು, ಸಜ್ಜನರು, ದೇಶವನ್ನು ಉಳಿಸ್ತಕ್ಕಂಥ ಒಂದು ಕೆಲಸದಲ್ಲಿ RSS ತುಂಬ ಕೊಡುಗೆ ಅಪಾರ.
ಹ್ಮ್. ಸತ್ಪುತ್ರರು, ಸಜ್ಜನರು. ಹ್ಮ್ ಹ್ಮ್. ಕೊಡುಗೆ ಇದೆ.
ಸರ್, ಇವಾಗ ಈ ವಿಚಾರದ ಬಗ್ಗೆ ಕಡೆಯದಾಗಿ ತಮ್ಮ ಅಭಿಪ್ರಾಯ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇದು ಒಂದು ಒಳ್ಳೆ ಚರ್ಚೆ ಆಯಿತು. ಯಾಕಂದರೆ RSSನ ಬಗ್ಗೆ ಮೆಲುಕು ಹಾಕುವಂಥದ್ದು 100 ವರ್ಷಗಳ ಸಂದರ್ಭದಲ್ಲಿ RSS ಮೇಲೆ ಇವತ್ತು ಸೂರ್ಯನಿಗೂ ಸಹ ಮೋಡ ಅಡ್ಡ ಬರುತ್ತೆ.
ಹೌದು.
ಕೆಲವು ಸತಿ ಮೋಡ ಅನ್ನತ್ತೆ ನಾನೇ ಗೆದ್ದೆ ಅಂತ, ಅದು ಕ್ಷಣಿಕ ಮಾತ್ರ. ಈ ರೀತಿ ಮಾತುಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. RSSನ ಸೇವೆ ಅಲ್ಲಿ ವ್ಯಕ್ತಿ ಆಧಾರಿತ ಅಲ್ಲ, ಸಂಘಟನೆ ಆಧಾರಿತ. ಯಾವತ್ತು ವ್ಯಕ್ತಿ ಆಧಾರಿತ ಸಂಸ್ಥೆಗಳು, ಪಕ್ಷಗಳು, ಆ ಥರ ಸಂಸ್ಥೆಗಳು ಜಾಸ್ತಿನ ಬದುಕೋದಿಲ್ಲ. Second line, third line, fourth line generation ಲೀಡರ್ಗಳನ್ನು ready ಮಾಡಿರ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಬೇರೆ ಪಕ್ಷದವ್ರು ಏನಾರೋ ತಮ್ಮ ಪಕ್ಷವನ್ನು ಇಂಪ್ರೂವ್ ಮಾಡಬೇಕು ಅಂತ ಆಸಕ್ತಿ ಇದ್ದರೆ RSSಗೆ ಬಂದು ಒಂದು ವರ್ಷ 2 ವರ್ಷ ತರಬೇತಿ ತೆಗೆದುಕೊಂಡು ಸಾರ್ವಜನಿಕ ಜೀವನದಲ್ಲಿ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ನಾವು ಮಾಧ್ಯಮಗಳಿಗೆ ಮಾತಾಡಬೇಕು. ಸುಮ್ಮನೆ ನಾನು ಅಪ್ಪನ ಆಶೀರ್ವಾದದಿಂದ ಮಂತ್ರಿ ಆದೆ ಅಥವಾ ಜಾತಿ ಬಲದಿಂದ ಮಂತ್ರಿ ಆದೆ ಅಂಥವ್ರಿಗೆಲ್ಲ ಸಂದೇಶ ಕೊಡೋಕ್ಕೆ ಸಾರ್ವಜನಿಕರು ಮುಂದಿನ ಚುನಾವಣೆಗೆ ಕಾಯ್ತಾ ಇದ್ದಾರೆ. ಯಾಕೆಂದರೆ ಕಾನ್ಸಂಟ್ರೇಟ್ ಆಗಿಬಿಡ್ತಾರೆ. ಈ ದೇಶದಲ್ಲಿ ಇವತ್ತು ಎಷ್ಟು ನೀವು ಸಪ್ರೆಸ್ ಮಾಡೋಕ್ಕೆ ಹೋಗ್ತೀರೋ ಏನು ಹಿಂದೂ ಧರ್ಮದ ವಿಚಾರವಾಗಿ, ಇಡೀ ವಿದೇಶಗಳಲ್ಲಿ ಹಿಂದೂ ಧರ್ಮ ಅಕ್ಸೆಪ್ಟ್ ಆಗ್ತಾ ಇದೆ.
ನಿಜ.
40 ದೇಶಗಳ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶಾಖೆಗಳಿದೆ, ನಡೀತಾ ಇದೆ. ಅಲ್ಲಿ ಯಾವುದೇ ರೀತಿಯ ಗಲಭೆಗಳಾಗಿಲ್ಲ. ಅಲ್ಲಿ ನಡೀತಕ್ಕಂಥ ಎಲ್ಲ ಸರ್ಕಾರದ ಕೆಲಸಕ್ಕೆ ಇವರು ವಾಲಂಟಿಯರ್ ಕೆಲಸ ಮಾಡ್ತಾರೆ, ಅವ್ರಿಗೆಲ್ಲೂ ತೊಂದರೆ ಆಗಿಲ್ಲ.
ಕೈ ಜೋಡಿಸಿದ್ದಾರೆ.
ಇಲ್ಲೂ ಸಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಮಯ ಇರಬೇಕನ್ನೋಸುತ್ತೆ, ಅಲ್ಲಿ ನಡೆದಂಥ ರಿಪಬ್ಲಿಕ್ ಡೇ ಏನು ಪ್ರೊಸೆಷನ್ ಇರುತ್ತಲ್ಲ, ಆ ಪೆರೇಡಲ್ಲಿ 100 ಜನ ರಾಷ್ಟ್ರೀಯ ಸ್ವಯಂ ಸೇವಕರ ಒಂದು ತಂಡದ ಪಥಸಂಚಲನಕ್ಕೆ ಅವತ್ತಿನ ಪ್ರಧಾನಿಯವರು ಅವಕಾಶ ಕೊಟ್ಟಿದ್ರು.
ಪೆರೇಡಲ್ಲಿ
ಇದು ವಿಶೇಷ, ಯಾಕೆಂದ್ರೆ ದೇಶದ್ರೋಹಿಗಳಾದ್ರೆ ಕಲ್ ಕೊಟ್ಟಿರೋರು. ಆದ್ರಿಂದ ಹಳೆ ಕಾಂಗ್ರೆಸ್ ಅವ್ರನ್ನ ಕೇಳಬೇಕು ನೀವು, ರಾಷ್ಟ್ರೀಯ ಸ್ವಯಂ ಸೇವಕರಿಗೆ ಮಾತಾಡಬೇಕೋ ಬೇಡವೋ ಅಂತ. ಸುಮ್ಮನೆ ನನ್ಗೆ ಅಧಿಕಾರ ಇದೆ, ಮೈಕ್ ಇದೆ, ಟಿವಿಗಳಿದೆ ಅಂತ ಮಾತಾಡೋಕೆ ಹೋಗ್ಬಿಟ್ಟಾಗ ಏನಾಗುತ್ತೆ, ಆ ಪಕ್ಷದ ಇತಿಹಾಸದಲ್ಲೇ ಇರಲ್ಲ, ಆ ಥರ ಆಗ್ಬಿಡುತ್ತೆ. ಯಾಕೆಂತಂದರೆ 12 ಜನರಿಂದ ಶುರುವಾದಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು 74,000 ಶಾಖೆಗಳಿರಬೇಕು ಅಂತಂದರೆ ಅದರ ಉದ್ದೇಶ ಮತ್ತು ಬದ್ಧತೆ, ಶ್ರದ್ಧೆ ಮತ್ತು ಬದ್ಧತೆ ಇರೋದ್ರಿಂದ ಮಾತ್ರ ಇರೋಕ್ಕೆ ಸಾಧ್ಯ.
ಕೋಟ್ಯಾಂತರ ಜನ ಅದಕ್ಕೆ ಹೌದು,
ಅಲ್ಲಿ ಇರ್ತಕ್ಕಂಥವ್ರು ಯಾರು ಆರ್ಡಿನರಿ ಅಲ್ಲ, IIT, IIM ಆ ಥರದವರೇ ಇದ್ದಾರೆ.
ತುಂಬ ಓದಿರೋದು.
ಮತ್ತು ಇವತ್ತಿನ ಯಂಗರ್ ಜನ್ರೇಷನ್
ದುಡ್ಡೆಲ್ಲಿ ಬರುತ್ತೆ ಅಂತ ಕೇಳ್ತಾರೆ ಸರ್, ದುಡ್ಡು ಹೆಂಗ್ ಬರುತ್ತೆ ಅದೊಂದು ದೊಡ್ಡ ಪ್ರಶ್ನೆ ಇರ್ತಾರೆ.
ಇವತ್ತಿನ ಯಂಗರ್ ಜನ್ರೇಷನ್ ಹೆಚ್ಚು RSS ಶಾಖೆಗೆ ಹೋಗ್ತಾ ಇದ್ದಾರೆ.
ಹೋಗ್ತಾ ಇದ್ದಾರೆ. ಆಮೇಲೆ ಡೊನೇಷನ್ಸ್ ಎಲ್ಲ ಎಲ್ಲಿಂದ ಬರುತ್ತೆ ಇವ್ರಿಗೆ, ದುಡ್ಡು ಹೆಂಗ್ ಬರುತ್ತೆ
ಸರ್? ಈಗ ಅಕ್ರಮ ವ್ಯವಹಾರಗಳು ಮಾಡೋರ್ಗೆ ಎಲ್ಲಿ ದುಡ್ಡು ಬರುತ್ತೆ ಅಂತ ಪ್ರಶ್ನೆ ಆಗ್ತಾ ಇಲ್ಲ.
ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸ ಮಾಡೋದಕ್ಕೆ ಕಾಣದ ಕೈಗಳು, ನಾನು 50 ರೂಪಾಯಿ ಕೊಡ್ತೀನಿ ತಿಂಗಳಿಗೆ ಅಂತ ಕಮಿಟ್ ಆಗಿರ್ತಕ್ಕಂಥವ್ರು ಇದ್ದಾರೆ. 100 ರೂಪಾಯಿ ನಾನು ತಿಂಗಳಿಗೆ ನಾನು 100 ರೂಪಾಯಿ ನಾನು ಕೊಡ್ತೀನಿ. ಆ ರೀತಿಯ ವ್ಯವಸ್ಥೆ ರಾಷ್ಟ್ರೀಯ ಸ್ವಯಂ ಸೇವಕ
ಎಷ್ಟೋ ಜನ ಆಸ್ತಿಗಳು ಬರ್ದಿಟ್ಟಿದಾರಂತ.
ತುಂಬಾ ಜನ ಬರೆದಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಯಾರು ಇಲ್ಲ ಅಂತಂದ್ರೆ ದೇಶಕ್ಕೋಸ್ಕರ ನನ್ನ ಆಸ್ತಿ ಇರಲಿ ಅಂತಕ್ಕಂಥದ್ದು. ಆ ರೀತಿಯ ಆಸ್ತಿ, ನೀವು ಒಳ್ಳೆ ಕೆಲಸ ಶುರು ಮಾಡಿ, ನಿಮ್ಗೆ ದುಡ್ಡು ಆಟೋಮೆಟಿಕ್ ಬರುತ್ತೆ ಅನ್ನೋದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಉದಾಹರಣೆ. ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ವೀಕ್ಷಕರಿಗೆ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಅಥವಾ ದೊಡ್ಡವರಾಗಿ ಒಂದು ದಿನ RSSನ ಒಂದು ಶಾಖೆಗೆ ಹೋಗಿ, ಆ ಮೀಟಿಂಗ್ ಹೋಗಿ, ಅಲ್ಲಿ ಏನಾದ್ರು ಒಂದು ವಿಚಾರ ರಾಷ್ಟ್ರದ್ರೋಹಿ ಚಿಂತನೆ ಇದ್ರೆ RSSಗೆ ಹೋಗ್ಬೇಡಿ, RSS ban ಮಾಡಿ ಅಂತ ನಾವು ಹೇಳ್ತೀವಿ. ಬೇಕಾದ್ರೆ ತಾಲಿಬಾನ್ ಅಂತ ಹೇಳಿದ್ರೆ ನಾವು ಒಪ್ಕೊಳ್ಳೋಣ. ಆದರೆ ಆ ವಿಚಾರಗಳು 100 ವರ್ಷದಿಂದ ಇಲ್ದಿರೋ ಯಾವತ್ತೂ ಆಗಲ್ಲ. ಅದು ಸಿಸ್ಟಮ್ ಆ ಥರ ಇದೆ. ಆದ್ದರಿಂದ ವೀಕ್ಷಕರು RSSನ ಏನು ಸುಳ್ಳು ವದಂತಿಗಳಿಗೆ ಕಿವಿಗೊಡದೆ ರಾಷ್ಟ್ರೀಯ ಸ್ವಯಂ ಸೇವಕರ ಮಾಡ್ತಾ ಇರ್ತಕ್ಕಂಥ ಕೆಲಸಗಳನ್ನು ಗಮನಿಸಿ, ಮುಂದೆ ನೀವು ಏನು ಮಾಡಬೇಕು ಅಂತ ನಿಮಗೆ, ಯಾಕೆ ನಾನು ಹೇಳೋಕ್ಕಾಗಲ್ಲ ನಿಮಗೆ ಯಾವ ರೀತಿ ನೀವು ಅವ್ರಿಗೆ ಸಹಾಯ ಮಾಡ್ಬೋದು ಅಥವಾ ಏನು ಮಾಡ್ತಾ ಇದ್ರೆ ಅಬ್ಸರ್ವ್ ಮಾಡಿ.
ಗಮನಿಸಿ.
ಯಾಕೆ ನಿಮ್ಮ ಸುತ್ತಮುತ್ತ ಒಳ್ಳೆ ಸಮಾಜ ನಿರ್ಮಾಣ ಮಾಡಬೇಕು ಅಂದರೆ RSSನ ಅವಶ್ಯಕತೆ ಹೆಚ್ಚಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟ.
ಸರ್, ತುಂಬ ಧನ್ಯವಾದಗಳು. ನಮಗೆ RSS ಬಗ್ಗೆ ಬಹಳಷ್ಟು ವಿಷಯಗಳು ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಬಂದಿದ್ದೀರಾ.
Thank you.
ಸ್ವಾಗತ.
सदा वत्सले मातृभूमे त्वया हिन्दुभूमे सुखं वर्धितोऽहम्। त्वया हिन्दुभूमे सुखं वर्धितोऽहम्। नमस्ते सदा वत्सले मातृभूमे त्वया।